ಮಕ್ಕಳೇ, ಇವತ್ತು ಭಾಗವತ ಮತ್ತು ಮಹಾಭಾರತದಲ್ಲಿ ಬರುವಂತಹ ಮುಚುಕುಂದನ ಕಥೆಯನ್ನು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ.
ಆಯ್ತು, ಅದನ್ನೇ ಹೇಳು.
<laughs> ಆಯಿತು, ಕೇಳಿ ಈಗ. Muchukunda ಇಕ್ಷ್ವಾಕು ವಂಶದ ಮಾಂಧಾತನ ಮಗ ಮತ್ತು ಭಕ್ತ ಅಂಬರೀಷನ ತಮ್ಮ. ಭಾಗವತ ಮತ್ತು ಮಹಾಭಾರತದಲ್ಲಿ ಉಲ್ಲೇಖವಿರುವ ಪುಣ್ಯ ಪುರುಷನೀತ. ಈತ ಸತ್ಯಯುಗ ಅಂದರೆ ಕೃತಯುಗದಲ್ಲಿ ಆಳಿದಂತಹ ದೊರೆಯಾಗಿದ್ದ. ಒಂದ್ಸಲ ಅಸುರರು ದೇವತೆಗಳ ಮೇಲೆ ಮೇಲುಗೈಯನ್ನು ಸಾಧಿಸಿ ಅವರಿಗೆ ಇನ್ನಿಲ್ಲದ ಹಾಗೆ ಉಪಟಳವನ್ನು ನೀಡ್ತಾರೆ. ಆಗ ಅವರು ಶೂರ ಧೀರನಾದಂತಹ ರಾಜ ಮುಚುಕುಂದನ ಸಹಾಯವನ್ನು ಕೇಳ್ತಾರೆ. ಅವ್ರು ಹೇಳ್ತಾರೆ, ಈ ಅಸುರರನ್ನು ಯಾವ ರೀತಿಯಿಂದಲಾದರೂ ನಾವು ಮಟ್ಟ ಹಾಕಬೇಕು, ಅದಕ್ಕೆ ನೀನು ನಮಗೆ ಸಹಾಯವನ್ನು ಮಾಡು ಅಂತ ಅವನ ಸಹಾಯವನ್ನು ಕೋರ್ತಾರೆ. Muchukunda ಹಲವು ವರುಷಗಳವರೆಗೆ ದೇವಸೇನೆಯ ನಾಯಕತ್ವವನ್ನು ವಹಿಸಿ ಯುದ್ಧವನ್ನು ಮಾಡ್ತಾನೆ. ನಂತರ ಶಿವ ಪಾರ್ವತಿಯರ ಪುತ್ರ ಷಣ್ಮುಖ ಸ್ವಾಮಿಯ ಜನನವಾಗಿ ಆತ ತಾರಕಾಸುರನ ವಧೆಯನ್ನು ಮಾಡಿ ದೇವಸೇನೆಯ ನಾಯಕತ್ವವನ್ನು ತಾನು ತಗೊಳ್ತಾನೆ. ಸಮರ್ಥ ನಾಯಕನನ್ನು ದೇವತೆಗಳು ಪಡೆದ ಮೇಲೆ Muchukunda ಯುದ್ಧದಿಂದ ನಿವೃತ್ತಿ ಹೊಂದೋಕ್ಕೆ ಬಯಸ್ತಾನೆ. ದೀರ್ಘಕಾಲದ ಯುದ್ಧದಿಂದಾಗಿ ಆತ ಬಹಳವಾಗಿ ಬಳಲಿದ್ದ. ಇಂದ್ರದೇವನಿಗೆ ವಂದಿಸಿ ಹೊರಡೋಕೆ ಆತ ಅನುವಾಗ್ತಾನೆ. ಮುಚುಕುಂದನ ಸಹಾಯದಿಂದ ಕೃತಜ್ಞನಾದ ಇಂದ್ರ ಅವನಿಗೆ ವರವಂದನ ನೀಡೋಕೆ ಮುಂದಾಗ್ತಾನೆ. ಕೇಳು, ನಿನಗೆ ಬೇಕಾದಂತಹ ಒಂದು ವರವನ್ನು ಕೇಳು ಅಂತ ಹೇಳ್ತಾನೆ. ಆಗ Muchukunda ತನಗೆ ಮೋಕ್ಷ ಪ್ರಾಪ್ತಿಯ ಸುಯೋಗದ ವರವನ್ನು ಕೊಡು ಅಂತ ಹೇಳ್ತಾನೆ. ಅದಕ್ಕೆ ಇಂದ್ರ, ನಿನಗೆ ಮೋಕ್ಷ ಶ್ರೀಮನ್ನಾರಾಯಣನಿಂದ ಆಗತ್ತೆ, ಬೇರೆ ವರವನ್ನು ಬೇಡು ಅಂತ ಹೇಳ್ತಾನೆ. ಆಗ Muchukunda, ನಾನು ಯುದ್ಧ ಮಾಡಿ ಬಳಲ್ಬಿಟ್ಟಿದ್ದೀನಿ, ಬಹುಕಾಲದ ಯುದ್ಧದಿಂದಾಗಿ ನಾನು ಒಂದಿನಿತೂ ಕೂಡ ನಿದ್ದೆಯನ್ನು ಮಾಡಿಲ್ಲ. ನಾನು ಆಯಾಸ ತೀರೋವರೆಗೂ ನಿದ್ದೆ ಮಾಡಬೇಕು ಅಂತ ಬಯಸ್ತಾ ಇದ್ದೀನಿ. ನನ್ನ ನಿದ್ದೆಗೆ ಭಂಗ ತಂದವರು ಸುಟ್ಟು ಬೂದಿಯಾಗುವಂತಹ ವರವೊಂದನ್ನು ನೀಡು ಅಂತ ಆತ ಪ್ರಾರ್ಥನೆ ಮಾಡ್ತಾನೆ. ಯಾಕಂದರೆ ನಿರಂತರವಾದ ಯುದ್ಧದಿಂದ ಆತ ಬಹಳ ಬಳಲಿ ಹತಾಶನಾಗ್ಬಿಟ್ಟಿದ್ದ. ದೀರ್ಘಕಾಲದ ನಿದ್ದೆಯ ಒಂದು ವಿಶ್ರಾಂತಿಯನ್ನು ಆತ ಬಯಸ್ತಾ ಇದ್ದ. ಇಂದ್ರ ಆ ವರವನ್ನು ಆತನಿಗೆ ಅನುಗ್ರಹಿಸ್ತಾನೆ. Muchukunda ಭೂಮಿಗೆ ತೆರಳಿ ಬೆಟ್ಟದ ಬುಡದಲ್ಲಿ ಇರುವಂತಹ ಗುಹೆ ಒಂದರಲ್ಲಿ, ಅದು ತೆಲಂಗಾಣ ರಾಜ್ಯದ ಅನಂತಗಿರಿ ಅಂದರೆ ಇಂದಿನ ಗಿರ್ನಾರ್ ಬೆಟ್ಟದಲ್ಲಿ ಮಲಗ್ತಾನೆ.
Muchukunda ಹಾಗೆ ಮಲಗಿದವನು ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗದ ಮಧ್ಯದವರೆಗೂ ನಿದ್ದೆಯಲ್ಲೇ ಕಳೀತಾನೆ. ರಾಮನ ಅವತಾರ ಮುಗಿದು ಕೃಷ್ಣನ ಅವತಾರವಾದರೂ ಕೂಡ ಆತನ ನಿದ್ದೆ ಕಳೆದೇ ಇರೋದಿಲ್ಲ.
ಅಬ್ಬಬ್ಬಾ, ಅದು ಎಂತ ನಿದ್ರೆ ಅವನದು! ಊಟ ತಿಂಡಿ ಏನು ಇಲ್ದೆ ಮಲಗ್ಬಿಟ್ನಲ್ಲ.
ಹ್ಞೂ, ಹಾಗೆಂತ ಕತೆ ಹೇಳುತ್ತೆ. ಈ ಕಡೆ ದ್ವಾಪರ ಯುಗದಲ್ಲಿ ಮಗಧ ದೇಶದ ರಾಜ ಯವನಸೇನನ ಮಗ ಕಾಲಯವನಾಗಿದ್ದ. ಆತ ಯುದ್ಧದಲ್ಲಿ ಅಜೇಯನಾಗುವ ವರವನ್ನು ಪಡೆದು ತನ್ನನ್ನು ಯಾರೂ ಸೋಲ್ಸೋಕ್ಕೆ ಆಗಲ್ಲ ಅನ್ನೋ ಅಹಂಕಾರದಿಂದ ಮೆರಿತಾ ಜನರಿಗೆ ತೊಂದರೆ ಕೊಡ್ತಾ ಇದ್ದ. ಅದೇ ಸಮಯದಲ್ಲಿ ಜರಾಸಂಧ ಶ್ರೀಕೃಷ್ಣ ಮತ್ತು ಯಾದವರ ಮೇಲಿನ ಸೇಡ್ನಿಂದಾಗಿ ಅನೇಕ ಸಲ ಮಥುರಾ ನಗರದ ಮೇಲೆ ದಾಳಿಯನ್ನು ಮಾಡ್ತಾನೆ. ಆದರೆ ಕೃಷ್ಣನ ಚಾಣಾಕ್ಷತನ, ಬಲರಾಮನ ಶಕ್ತಿಯಿಂದಾಗಿ ಯಾದವರನ್ನು ಸೋಲಿಸೋದು ಜರಾಸಂಧನಿಗೆ ಅಸಾಧ್ಯವಾಗಿಬಿಡುತ್ತೆ. ಆಗ ಜರಾಸಂಧ ಕಾಲಯವನನ ಸಹಾಯವನ್ನು ಕೇಳ್ತಾನೆ. ಆಗ ಕಾಲಯವನ ಮಥುರಾ ನಗರಿಯ ಮೇಲೆ ದಾಳಿಯನ್ನು ಮಾಡ್ತಾನೆ. ಆತ ಕೃಷ್ಣನ ಜೊತೆಗೆ ಯುದ್ಧ ಮಾಡೋಕ್ಕೆ ಹೊರಟಾಗ ಕೃಷ್ಣ ಏನು ಮಾಡ್ತಾನೆ ಗೊತ್ತಾ? ಆತ ಒಂದು ತಂತ್ರವನ್ನು ಹೂಡ್ತಾನೆ. ಕಾಲಯವನನ್ನು ಯುದ್ಧ ಮಾಡಿ ಸೋಲ್ಸೋಕ್ಕೆ ಸಾಧ್ಯನೇ ಇರಲಿಲ್ಲ. ಯಾಕಂದರೆ ಯುದ್ಧದಲ್ಲಿ ಆತನಿಗೆ ಅಜೇಯನಾಗುವ ವರ ಇತ್ತಲ್ಲ, ಅಂದರೆ ಆತನಿಗೆ ಯುದ್ಧದಲ್ಲಿ ಸೋಲೇ ಇರಲಿಲ್ಲ. ಹಾಗಾಗಿ ಕೃಷ್ಣ ಕಾಲಯವನನ ಎದುರು ಯುದ್ಧ ಮಾಡದೇ ಇರುವಂತಹ ಒಂದು ಉಪಾಯ ಹೂಡ್ತಾನೆ. ಆತ ರಥದಿಂದ ಕೆಳಗಿಳಿದು ನಡೀತಾ ನಡೀತಾ ಮುಂದೆ ಮುಂದೆ ಹೋಗ್ತಾ ಇದ್ದ. ಕಾಲಯವನ ಯೋಚನೆ ಮಾಡ್ತಾನೆ, ಶ್ರೀಕೃಷ್ಣನನ್ನ ಹೊಡೆದು ಉರುಳಿಸ್ಬಿಟ್ರೆ ಯುದ್ಧನೇ ಸಮಾಪ್ತಿ ಆಗುತ್ತೆ ಅಂತ ತಿಳಿದು ಯುದ್ಧವನ್ನ ಬಿಟ್ಟು ಶ್ರೀಕೃಷ್ಣನನ್ನ ಬೆಂಬತ್ತಾನೆ. ಆದರೆ ಶ್ರೀಕೃಷ್ಣ ಹಾಕೊಂಡು ಹೀಗೆ ಮರೆಯಾಗ್ತಾ ಇದ್ದ. ಶ್ರೀಕೃಷ್ಣನ ಈ ಕಣ್ಣು ಮುಚ್ಚಾಲೆಯ ಜಾಡನ್ನ ಹಿಡಿದು ಕಾಲಯವನ ಬಹಳ ದೂರ ದೂರ ಕ್ರಮಿಸ್ತಾನೆ. ಶ್ರೀಕೃಷ್ಣ ಹೋಗಿ ಹೋಗಿ Muchukunda ಮಲಗಿದ್ನಲ್ಲ ಆ ಗುಹೆ ಒಳಗೆ ಹೋಗಿ ತನ್ನ ಉತ್ತರೀಯವನ್ನ ಅಂದರೆ ಶಲ್ಯವನ್ನ ಮುಚುಕುಂದನ ಮೇಲೆ ಹಾಸಿ ತಾನು ಮರೆಯಲ್ಲಿ ಹೋಗಿ ನಿಲ್ತಾನೆ. ಕಾಲಯವನ ಕೃಷ್ಣನನ್ನ ಅರಸ್ತಾ ಅರಸ್ತಾ ಗುಹೆ ಒಳಗೆ ಬರ್ತಾನೆ. ಕೃಷ್ಣನ ಶಲ್ಯವನ್ನ ನೋಡಿ ಮಲಗಿರುವಂತಹ ವ್ಯಕ್ತಿ ಶ್ರೀಕೃಷ್ಣನೇ ಇರಬೇಕು ಅಂತ ತಿಳಿದು ಕಾಲಯವನ ಅವನನ್ನು ಅಲ್ಲಾಡಿಸಿ ಅವನ ಉತ್ತರೀಯವನ್ನ ಎಳಿತಾನೆ. ನಿದ್ರಾಭಂಗವಾದಾಗ Muchukunda ಎದ್ದು ಕೂತ್ಕೋತಾನೆ. ನೋಡ್ತಾನೆ, ಎದುರಿಗೆ ಕಾಲಯವನ ನಿಂತಿದ್ದಾನೆ. ಆದರೆ ಇಂದ್ರ ಮುಚುಕುಂದನಿಗೆ ವರ ಕೊಟ್ಟಿದ್ನಲ್ಲ, ಅವನ ನಿದ್ದೆಗೆ ಭಂಗ ತಂದವರು ಸುಟ್ಟು ಬೂದಿ ಆಗ್ತಾರೆ ಅಂತ. ಆ ವರದ ಪ್ರಕಾರ ಮುಚುಕುಂದನ ಮೊದಲ ದೃಷ್ಟಿ ಅವನ ಮೇಲೆ ತಾಕ್ತಾ ಇದ್ದ ಹಾಗೆ ಕಾಲಯವನ ಸುಟ್ಟು ಭಸ್ಮವಾಗಿ ಹೋಗ್ಬಿಡ್ತಾನೆ. ನಂತರ ಎದುರಿಗೆ ಬಂದ ಶ್ರೀಕೃಷ್ಣನಿಂದ ಆತ ಕಾಲದ ಅರಿವನ್ನು ಪಡಿತಾನೆ. ವಿನಾಕಾರಣವಾಗಿ ಕಾಲಯವನನ್ನ ತಾನು ಕೊಂದ್ಬಿಟ್ಟಿದ್ದೀನಿ, ಕೊಂದ ಪಾಪ ತನಗೆ ಅಂಟ್ಕೊಂಡ್ಬಿಟ್ಟಿದೆ ಅಂತ ಆತನಿಗೆ ಅನ್ಸುತ್ತೆ. ಹಾಗಾಗಿ ಆ ಪಾಪದ ಪರಿಹಾರಕ್ಕಾಗಿ ಮತ್ತು ಮೋಕ್ಷ ಪ್ರಾಪ್ತಿಗಾಗಿ ಶ್ರೀಕೃಷ್ಣನ ಅನುಗ್ರಹವನ್ನು ಪಡೆದು ಆತ ಗಂಧಮಾದನ ಪರ್ವತದಲ್ಲಿ ತಪಸ್ಸನ್ನು ಆಚರಿಸ್ತಾನೆ. ಅಲ್ಲಿಂದ ಬದರೀಕಾಶ್ರಮಕ್ಕೆ ತೆರಳಿ ತನ್ನ ತಪಸ್ಸನ್ನು ಮುಂದುವರಿಸಿ ಮೋಕ್ಷವನ್ನು ಪಡಿತಾನೆ.
ಈ ಕೃಷ್ಣ ಕಾಲಯವನನ್ನ ಕೊಲ್ಲೋಕೆ ಒಳ್ಳೆ ಉಪಾಯ ಕಂಡ್ಹಿಡ್ದ.
ಅದೇ ಒಂದು ಸ್ಪೆಷಾಲಿಟಿ.
ಹೀಗೆ Muchukunda ನಿದ್ದೆ ಮಾಡಿದ ಬೆಟ್ಟದ ಬಳಿ ಉದ್ಭವವಾದ ನದಿಗೆ Muchukunda ಅನ್ನೋ ಹೆಸರಿತ್ತು. ಆದರೆ ಕಾಲಕ್ರಮೇಣ ಅದು ಮುಸಿ ನದಿ ಅಂತ ಆಗತ್ತೆ. ಮುಚುಕುಂದನೇ ಮುಂದೆ ಪುಂಡಲೀಕನಾಗಿ ಜನಿಸಿ ಮಾತಾಪಿತೃಗಳ ಸೇವೆಯನ್ನು ಅತೀ ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡಿ ಶ್ರೀಕೃಷ್ಣನ ಕೃಪಾ ಕಟಾಕ್ಷವನ್ನು ಹೊಂದುತ್ತಾನೆ. ಅವನ ಅಪೇಕ್ಷೆಯ ಮೇರೆಗೆ ಶ್ರೀಕೃಷ್ಣ ಇಟ್ಟಿಗೆ ಮೇಲೆ ನಿಂತು ವಿಠೋಬನಾಗಿ ಪಂಡರಾಪುರದಲ್ಲಿ ನೆಲೆಸಿ ಇವತ್ತಿಗೂ ಭಕ್ತರನ್ನ ಉದ್ಧರಿಸ್ತಾ ಇದ್ದಾನೆ ಅನ್ನುವಂತಹ ಒಂದು ಪ್ರತೀತಿ ಇದೆ ಮಕ್ಕಳೇ.
ಓಹೋ, ಪುಂಡಲೀಕನ ಕತೆ ಹೇಳಿದ್ಯಲ್ಲ, ಅದೇ ಪುಂಡಲೀಕನ ಇವನು?
ಹೌದು, ಅದೇ ಪುಂಡಲೀಕ. ಶ್ರೀಕೃಷ್ಣನ ತಂತ್ರಗಾರಿಕೆ ಎಂತಹ ಕ್ಲಿಷ್ಟ ಸನ್ನಿವೇಶವನ್ನು ಕೂಡ ಸರಳವಾಗಿಸೋದನ್ನ ನಾವು ಕಾಣ್ಬೋದು.
ಕೃಷ್ಣನ ಈ ತಂತ್ರಗಾರಿಕೆ ನಂಗೆ ಬಹಳ ಇಷ್ಟ. ಹೌದು ಹೌದು.
<laughs> ನಿಮ್ ಜೋಡಿ ಮೇಳ ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳ? ಹೌದು ಹೌದು. <laughs> ಅದೆಲ್ಲ ಇರ್ಲಿ, ಈಗ ನೀತಿ ಏನು ಅಂತ ನೋಡೋಣವಾ? ಈ ಕಥೆಯಿಂದ ಏನ್ ತಿಳಿಯುತ್ತೆ ಅಂದ್ರೆ, ಮನುಷ್ಯ ತನ್ನ ಜೊತೆ ಆದ ಕೆಲವು ದುರ್ಘಟನೆಗಳಿಗೆ ಕಾರಣವನ್ನು ಹುಡುಕ್ತಾ ಇರ್ತಾನೆ. ತನಗೇಕೆ ಇಂತಹ ಗತಿ ಬಂತು ಅಂತ ಹತಾಶನಾಗ್ತಾನೆ. ಜನ್ಮಾಂತರಗಳ ಅವನ ಕರ್ಮಫಲದಿಂದ ಆತ ಇಂತಹ ಸಂಕಷ್ಟಗಳನ್ನು ಎದುರಿಸಬೇಕಾಗುತ್ತೆ ಅನ್ನೋದು ಈ ಕಥೆಯಿಂದ ನಮಗೆ ತಿಳಿಯುತ್ತೆ.
ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.